Akhand Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಉತ್ತರ ಪ್ರದೇಶ ಉಗ್ರರ ಪಾಲಿಗೆ ಎದೆಯಲ್ಲಿ ನಡುಕ ಹುಟ್ಟಿಸುವ ತಾಣವಾಗಿ ಬದಲಾಗಿದೆ. ಅಧಿಕಾರಕ್ಕೇರುತ್ತಿದ್ದಂತೆ ರಾಜ್ಯದ ರೌಡಿ ಪುಂಡ ಪಡೆಗಳನ್ನು ಹೆಡಮುರಿ ಕಟ್ಟಿರೋ ಫೈರ್ ಬ್ರ್ಯಾಂಡ್ ಯೋಗಿ ಆದಿತ್ಯನಾಥ್ ಈಗ ಉಗ್ರರನ್ನ ಕೂಡ ಬಿಟ್ಟಿಲ್ಲ. ತಮ್ಮ ರಾಜ್ಯದ ರೌಡಿಗಳ ಹುಟ್ಟಡಗಿಸಿದ ಯೋಗಿ ಆದಿತ್ಯನಾಥ್ ಇನ್ನೆಲ್ಲೋ ಉಗ್ರ ಚಟುವಟಿಕೆ ನಡೆಸಿ ಉತ್ತರ ಪ್ರದೇಶದಲ್ಲಿ ಅಡಗಿಕೊಳ್ಳುವ ಉಗ್ರರನ್ನು ಸುಮ್ಮನೆ ಬಿಡ್ತಾರ? ಖಂಡಿತ ಇಲ್ಲ. ಇದಕ್ಕೆ ಸಾಕ್ಷಿ ಎಂಬಂತೆ ಪಂಜಾಬ್ನ ಪೊಲೀಸ್ ಠಾಣೆಯ ಮೇಲೆ ಗ್ರೆನೇಡ್ ದಾಳಿ ನಡೆಸಿದ ಉಗ್ರರನ್ನ ಉತ್ತರ ಪ್ರದೇಶದಲ್ಲಿ ಬೇಟೆಯಾಡಿ ಮುಗಿಸಲಾಗಿದೆ. ಗುರುದಾಸ್ಪುರದಲ್ಲಿ ಪೊಲೀಸ್ ಪೋಸ್ಟ್ ಮೇಲೆ ಗ್ರೆನೇಡ್ ಎಸೆದಿದ್ದ ಮೂವರು ಖಲಿಸ್ತಾನಿ ಉಗ್ರರನ್ನ ಉತ್ತರ ಪ್ರದೇಶದಲ್ಲಿ ಎನ್ಕೌಂಟರ್ ನಡೆಸಿ ಹತ್ಯೆ ಮಾಡಲಾಗಿದೆ. ಉತ್ತರ ಪ್ರದೇಶದ ಫಿಲಿಬಿಟ್ನಲ್ಲಿ ಈ ಎನ್ಕೌಂಟರ್ ನಡೆದಿದೆ. ಮೂವರು ಉಗ್ರರು ಹಾಗೂ ಉತ್ತರ ಪ್ರದೇಶದ ಮತ್ತು ಪಂಜಾಬ್ ಪೊಲೀಸರ ಜಂಟಿ ತಂಡದ ನಡುವೆ ನಡೆದ ಗುಂಡಿನ ಚಕಮಕಿಯಲ್ಲಿ ಉಗ್ರರಿಗೆ ಜನ್ನತ್ ಹಾದಿಯನ್ನು ತೋರಿಸಲಾಗಿದೆ. ಉಗ್ರರನ್ನ ಜೀವಂತವಾಗಿ ಬಂಧಿಸಲು ಪೊಲೀಸರು ಪ್ರಯತ್ನಿಸುತ್ತಿದ್ದರು. ಆದರೆ ಉಗ್ರರು ಗುಂಡು ಹಾರಿಸಿದ್ರು. ಇದಕ್ಕೆ ಪ್ರತಿಯಾಗಿ ಪೊಲೀಸರು ಕೂಡ ಗುಂಡಿನ ದಾಳಿಯನ್ನು ನಡೆಸಿದ್ದಾರೆ. ಪೊಲೀಸರ ಮೇಲೆಯೇ ದಾಳಿ ನಡೆಸಿದ್ದರಿಂದ ಈ ದಾಳಿ ಅನಿವಾರ್ಯವಾಯಿತು ಎಂದು ಪೊಲೀಸ್ ಮೂಲಗಳು ಮಾಹಿತಿಯನ್ನು ನೀಡಿದೆ. ಇನ್ನು ಪೊಲೀಸರ ಜೊತೆ ಆಧುನಿಕ ಶಸ್ತ್ರಾಸ್ತ್ರ ಬಳಸಿ ಸೆಣಸಾಡಿದ್ದ ಉಗ್ರರು ಪೊಲೀಸರ ಗುಂಡೇಟಿಗೆ ಗಾಯಗೊಂಡಿದ್ದರು. ಗುಂಡೇಟಿನಿಂದ ಗಾಯಗೊಂಡಿದ್ದ ಕ್ರಿಮಿನಲ್ಗಳಾದ ಗುರುವಿಂದರ್ ಸಿಂಗ್, ವೀರೇಂದ್ರ ಸಿಂಗ್ ಮತ್ತು ಜಸನ್ಪ್ರೀತ್ ಸಿಂಗ್ ಮೃತಪಟ್ಟಿದ್ದಾರೆ ಎಂದು ಪೊಲೀಸ್ ಮೂಲಗಳು ತಿಳಿಸಿವೆ. ಅವರಿಂದ ಎಕೆ ಸರಣಿಯ 2 ರೈಫಲ್ಗಳು ಹಾಗೂ ಗ್ಲಾಕ್ ಪಿಸ್ತೂಲ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಈ ಮೂವರು ಪಾಕಿಸ್ತಾನ ಪ್ರಾಯೋಜಿತ ಖಲಿಸ್ತಾನಿ ಜಿಂದಾಬಾದ್ ಫೋರ್ಸ್ನ ಮಾಡ್ಯೂಲ್ ಭಾಗ್ಯವಾಗಿದ್ದರು. ಪಂಜಾಬ್ನ ಗಡಿ ಪ್ರದೇಶಗಳಲ್ಲಿನ ಪೊಲೀಸ್ ಠಾಣೆಗಳ ಮೇಲೆ ಗ್ರೆನೇಡ್ ದಾಳಿ ನಡೆಸುವುದರಲ್ಲಿ ಈ ಉಗ್ರರ ಮಾಡ್ಯೂಲ್ ಭಾಗಿಯಾಗಿದೆ. ಫಿಲಿಬಿಟ್ನ ಪುರನ್ಪುರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಫಿಲಿಬಿಟ್ ಹಾಗೂ ಪಂಜಾಬ್ ಪೊಲೀಸರ ಜಂಟಿ ಪೊಲೀಸ್ ತಂಡಗಳು ಮತ್ತು ಗುರುದಾಸ್ಪುರದ ಪೊಲೀಸ್ ನೆಲೆಯ ಮೇಲೆ ಗ್ರೆನೇಡ್ ದಾಳಿ ನಡೆಸಿದ್ದ ಉಗ್ರರ ಗುಂಪಿನ ಮೂವರು ಸದಸ್ಯರ ನಡುವೆ ಎನ್ಕೌಂಟರ್ ನಡೆದಿದೆ. ಸಂಪೂರ್ಣ ಭಯೋತ್ಪಾದನಾ ಮಾಡ್ಯೂಲ್ ಅನ್ನು ಭೇದಿಸಲು ತನಿಖೆಯನ್ನು ನಡೀತಾ ಇದೆ ಎಂದು ಪಂಜಾಬ್ ಡಿಜಿಪಿ ಗೌರವ್ ಯಾದವ್ ಅವರು ಟ್ವೀಟ್ ಮಾಡಿ ಮಾಹಿತಿಯನ್ನು ನೀಡಿದ್ದಾರೆ. ಕಳೆದ ಒಂದು ವಾರದ ಒಳಗೆ ಪಂಜಾಬ್ನ 3 ಪೊಲೀಸ್ ಠಾಣೆಗಳ ಮೇಲೆ ದಾಳಿಯನ್ನು ನಡೆಸಲಾಗಿದೆ. ಇವುಗಳಲ್ಲಿ ಖಲಿಸ್ತಾನಿ ಉಗ್ರರ ಕೈವಾಡ ಇರುವ ಬಗ್ಗೆ ಭದ್ರತಾ ಸಂಸ್ಥೆಗಳು ಶಂಕೆಯನ್ನು ವ್ಯಕ್ತಪಡಿಸಿವೆ. ಗುರುದಾಸ್ಪುರದ ಬಂಗಾರ್ ಪೊಲೀಸ್ ನೆಲೆಯ ಮೇಲೆ ಶುಕ್ರವಾರ ದಾಳಿ ನಡೆದಿತ್ತು. ಅಮೃತಸರದ ಇಸ್ಲಾಮಾಬಾದ್ ಪೊಲೀಸ್ ಠಾಣೆಯಲ್ಲಿ ಮಂಗಳವಾರ ಸ್ಫೋಟ ಸಂಭವಿಸಿತ್ತು. ಬಕ್ಷಿವಾಲ್ ಪೊಲೀಸ್ ನೆಲೆಯ ಹೊರಭಾಗದಲ್ಲಿ ಮತ್ತೊಂದು ಸ್ಫೋಟ ಸಂಭವಿಸಿತ್ತು. ಅದೃಷ್ಟವಶಾತ್ ಈ ಸ್ಫೋಟಗಳಲ್ಲಿ ಯಾರಿಗೂ ಗಾಯಗಳಾಗಿರಲಿಲ್ಲ. ಪಂಜಾಬ್ನಲ್ಲಿ ದಾಳಿ ನಡೆಸಿದ ಬಳಿಕ ಉಗ್ರರು ತಮಗೆ ಸೂಕ್ತವಾಗುವ ಅಡಗು ತಾಣವನ್ನು ಅರಸುತ್ತಾ ಉತ್ತರ ಪ್ರದೇಶಕ್ಕೆ ಬಂದಿದ್ದರು. ಆದರೆ ಉತ್ತರ ಪ್ರದೇಶ ಈ ಉಗ್ರರ ತಪ್ಪಾದ ಆಯ್ಕೆಯಾಗಿತ್ತು. ತಮ್ಮ ನೆಲದ ರೌಡಿಗಳು ಕಾನೂನು ವ್ಯವಸ್ಥೆಯನ್ನ ಹಾಳುಗೆಡುವವರನ್ನೇ ಬಿಡದ ಬುಲ್ಡೋಸರ್ ಬಾಬಾ ಯೋಗಿ ತಮ್ಮ ಪೊಲೀಸರಿಗೆ ಈ ದುಷ್ಟರನ್ನ ಹಿಡಿಯಲು ಮುಕ್ತ ಸ್ವಾತಂತ್ರ್ಯವನ್ನು ನೀಡಿದರು.
ಹೀಗಾಗಿ ಪೊಲೀಸರು ತಮ್ಮ ಪ್ರಾಣ ಪಣಕ್ಕೆ ಇಟ್ಟು ಉಗ್ರರನ್ನ ಜೀವಂತ ಹಿಡಿಯುವ ಪ್ರಯತ್ನವನ್ನ ಮಾಡಿದರಾದರೂ ಕೊನೆಯಲ್ಲಿ ಉಗ್ರರ ಪ್ರಾಣವನ್ನೇ ತೆಗೆದಿದ್ದಾರೆ. ಮೃತರು ಖಲಿಸ್ತಾನ್ ಜಿಂದಾಬಾದ್ ಫೋರ್ಸ್ನ ಸದಸ್ಯರಾಗಿದ್ದರು. ಪ್ರತ್ಯೇಕತಾವಾದಿ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದರು. ಈ ಹಿಂದೆ ಪಂಜಾಬ್ನಲ್ಲಿ ನಡೆದ ನಾಗರಿಕರ ಮೇಲಿನ ದಾಳಿ, ಪೊಲೀಸ್ ಠಾಣೆ ಮೇಲಿನ ದಾಳಿ ಸೇರಿದಂತೆ ಹಲವು ವಿಧ್ವಂಸಕ ಕೃತ್ಯ ನಡೆಸಿದ ಆರೋಪಗಳಿವೆ. ಹಾಗಿದ್ರೆ ಖಲಿಸ್ತಾನ್ ಜಿಂದಾಬಾದ್ ಫೋರ್ಸ್ ಅಂದರೆ ಏನು ಅಂತ ನೋಡೋದಾದ್ರೆ, ಇದೊಂದು ಉಗ್ರಗಾಮಿ ಗುಂಪು. ಪಂಜಾಬ್ನ ನೆರೆಯ ರಾಜ್ಯಗಳಾದ ಹರಿಯಾಣ, ರಾಜಸ್ಥಾನ ಮತ್ತು ಹಿಮಾಚಲ ಪ್ರದೇಶದ ಕೆಲವು ಭಾಗಗಳನ್ನು ಭಾರತೀಯ ಒಕ್ಕೂಟದಿಂದ ಬೇರ್ಪಡಿಸುವ ಉದ್ದೇಶವನ್ನು ಇದು ಹೊಂದಿದೆ. ಖಲಿಸ್ತಾನಿ ಜಿಂದಾಬಾದ್ ಫೋರ್ಸ್ ಅನ್ನ ಜಮ್ಮು ಕಾಶ್ಮೀರ ಮೂಲದ ರಂಜಿತ್ ಸಿಂಗ್ ನೀತಾ ಮುನ್ನಡೆಸ್ತಾ ಇದ್ದಾರೆ. ಈತ 2008ರಲ್ಲೇ ಭಾರತದ ಭದ್ರತಾ ಪಡೆಗಳ ಲಿಸ್ಟ್ನಲ್ಲಿ ಮೋಸ್ಟ್ ವಾಂಟೆಡ್ ಪಟ್ಟಿಯಲ್ಲಿ ಸ್ಥಾನ ಪಡೆದಿದ್ದು, ಪ್ರಸ್ತುತ ರಂಜಿತ್ ಸಿಂಗ್ ನೀತಾ ಪಾಕಿಸ್ತಾನದಲ್ಲಿ ಆಶ್ರಯವನ್ನು ಪಡೆದಿದ್ದಾರಂತೆ. ಅಲ್ಲಿಂದಲೇ ಭಾರತದಲ್ಲಿ ಉಗ್ರ ಪಡೆಯನ್ನ ಸಲಹುತ್ತಿದ್ದಾರಂತೆ. ಮಾಜಿ ಜಮ್ಮು ಮತ್ತು ಕಾಶ್ಮೀರ ಡಿಜಿಪಿ ಎಸ್ಪಿ ವೈದ್ ಪ್ರಕಾರ, 80ರ ದಶಕದಲ್ಲಿ ಪಂಜಾಬ್ ಉಗ್ರಗಾಮಿತ್ವವು ಉತ್ತುಂಗದಲ್ಲಿದ್ದಾಗ ಈತ ಪಾಕಿಸ್ತಾನದ ಐಎಸ್ಐ ಜೊತೆ ಬಲವಾದ ಸಂಪರ್ಕವನ್ನು ಬೆಳೆಸಿಕೊಂಡಿದ್ದನಂತೆ. ಅವರು ಜಮ್ಮು ಪ್ರದೇಶದಲ್ಲಿ ನಿರ್ದಿಷ್ಟವಾದ ಸಿಂಬಲ್ ಶಿಬಿರ ಮತ್ತು ಆರ್ಎಸ್ ಪೋರದಲ್ಲಿ ಗಣನೀಯ ಪ್ರಮಾಣದ ಸಿಖ್ ಜನಸಂಖ್ಯೆಯ ಸದಸ್ಯರನ್ನ ತಲೆಬೇಟೆಯಾಡುತ್ತಾರೆ ಮತ್ತು ಹಿಂಸಾತ್ಮಕ ಉಗ್ರವಾದವನ್ನು ತಪ್ಪಿಸಿಕೊಳ್ಳುವಂತೆ ಬ್ರೈನ್ ವಾಶ್ ಮಾಡ್ತಾರೆ. 90ರ ದಶಕದಲ್ಲಿ ನೀತಾ ಐಎಸ್ಐ ಜೊತೆ ಒಪ್ಪಂದ ಮಾಡಿಕೊಂಡು ಪಾಕಿಸ್ತಾನಕ್ಕೆ ಆಶ್ರಯವನ್ನು ಪಡೆದಾಗ ಜಮ್ಮು, ಪಂಜಾಬ್ ಅಥವಾ ದೆಹಲಿಗೆ ಹೋಗುವ ರಸ್ತೆಗಳಲ್ಲಿ ಬಸ್ಗಳು ಮತ್ತು ರೈಲುಗಳನ್ನು ಗುರಿಯಾಗಿಸುವುದು ಕೆಜೆಡ್ಎಫ್ನ ಕಾರ್ಯವಿಧಾನವಾಗಿತ್ತು. ಹಲವಾರು ಬಸ್ಗಳ ಮೇಲೆ ದಾಳಿ ಮಾಡಿ ನಾಗರಿಕರ ಸಾವಿಗೆ ಕಾರಣರಾಗಿದ್ದಾರೆ. 2009ರಲ್ಲಿ ಈ ಗುಂಪು ಪಂಜಾಬ್ನಲ್ಲಿ ಧಾರ್ಮಿಕ ಮುಖಂಡರನ್ನು ಗುರಿಯಾಗಿಸಿಕೊಂಡು ದಾಳಿಗಳನ್ನು ನಡೆಸಿದೆ. ಜುಲೈ 2009ರಲ್ಲಿ ರಾಷ್ಟ್ರೀಯ ಸಿಖ್ ಸಂಗತ್ ಮುಖ್ಯಸ್ಥ ರುಲ್ದಾ ಸಿಂಗ್ ಮತ್ತು ವಿದೇಶದಲ್ಲಿರುವವರ ಮೇಲೆ ದಾಳಿ ನಡೆಸಿದೆ. 2017-18ರಿಂದ ಪಂಜಾಬ್ನಲ್ಲಿ ಪೊಲೀಸರನ್ನ ಗುರಿಯಾಗಿಸಲು ಕೆಝಡ್ಎಫ್ ಕ್ಯಾಡರ್ ಅನ್ನ ನೀತಾ ಬಳಸುವ ಬಗ್ಗೆ ಗುಪ್ತಚರ ಮಾಹಿತಿಗಳು ಪೊಲೀಸರಿಗೆ ಲಭ್ಯವಾಗಿದೆ. ಪಂಜಾಬ್ನ ಪೊಲೀಸ್ ಸೌಲಭ್ಯಗಳ ಮೇಲೆ ಇತ್ತೀಚಿನ ಬಾಂಬ್ ಸ್ಫೋಟಗಳನ್ನು ನಡೆಸಿದ ನಂತರ ಭಯೋತ್ಪಾದಕರು ಗಣನೀಯ ಪ್ರಮಾಣದ ಸಿಖ್ ಸಮುದಾಯವಿರುವ ಫಿಲಿಭಿತ್ ತೆರಳಿದರು. ಅಲ್ಲಿಯೂ ತಮ್ಮ ಕಾರ್ಯಾಚರಣೆಯನ್ನು ನಡೆಸುವುದು ಅವರ ಉದ್ದೇಶವಾಗಿತ್ತು. ಆದರೆ ಪೊಲೀಸರ ಸಮಯ ಪ್ರಜ್ಞೆಯಿಂದ ಹೆಚ್ಚಿನ ಹಾನಿ ತಪ್ಪಿಸಲು ಯುಪಿ ಎನ್ಕೌಂಟರ್ ನೆರವಾಗಿದೆ. ಇದು ಅತ್ಯಂತ ಸಕಾರಾತ್ಮಕ ಬೆಳವಣಿಗೆಯಾಗಿದೆ. ಖಲಿಸ್ತಾನಿಗಳನ್ನ ಬ್ಯಾಕ್ ಫುಟ್ನಲ್ಲಿ ಇರಿಸುವುದರ ಹೊರತಾಗಿ ಎನ್ಕೌಂಟರ್ ಪಂಜಾಬ್ ಮತ್ತು ಯುಪಿ ಪೊಲೀಸರ ನಡುವಿನ ಉತ್ತಮ ಸಮನ್ವಯವನ್ನ ಎತ್ತಿ ತೋರಿಸುತ್ತದೆ ಎಂದು ಪಂಜಾಬ್ ಪೊಲೀಸ್ನ ಮಾಜಿ ಉನ್ನತ ಅಧಿಕಾರಿಯೊಬ್ಬರು ಮಾಧ್ಯಮಗಳ ಜೊತೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಕೆಝಡ್ಎಫ್ ಈಗಾಗಲೇ ಕಾನೂನು ಸಂಘರ್ಷವನ್ನು ಎದುರಿಸ್ತಾ ಇದೆ. ಕೆಝಡ್ಎಫ್ ಅನ್ನ ಕಾನೂನು ಬಾಹಿರ ಚಟುವಟಿಕೆಗಳ ಕಾಯ್ದೆ ಅಡಿಯಲ್ಲಿ ಭಯೋತ್ಪಾದಕ ಸಂಘಟನೆ ಎಂದು ಪಟ್ಟಿ ಮಾಡಲಾಗಿದೆ. ಪಾಕಿಸ್ತಾನ, UK, Switzerland, Italy, Germany, US, Canada, Australia, Belgium, Nepal ಮತ್ತು ಮಲೇಷ್ಯಾದಲ್ಲಿ ಅಂತಾರಾಷ್ಟ್ರೀಯ ಉಪಸ್ಥಿತಿ ಮತ್ತು ಸಹವರ್ತಿಗಳೊಂದಿಗೆ ಇದನ್ನ ಯುರೋಪಿಯನ್ ಯೂನಿಯನ್ ರಾಷ್ಟ್ರಗಳಲ್ಲಿಯೂ ನಿಷೇಧಿಸಲಾಗಿದೆ. ಕೇಂದ್ರ ಗೃಹ ಸಚಿವಾಲಯದ ಪ್ರಕಾರ, ಈ ಸಹವರ್ತಿಗಳು ಖಲಿಸ್ತಾನ್ ಸಿದ್ಧಾಂತದಲ್ಲಿ ಸಿಖ್ ಯುವಕರನ್ನ ಸೆಳೆಯಲು ಮತ್ತು ಮನಪರಿವರ್ತನೆ ಮಾಡುವ ಕಾರ್ಯದಲ್ಲಿ ತೊಡಗಿದ್ದಾರೆ. ಇದಕ್ಕಾಗಿ ಸೋಷಿಯಲ್ ಮೀಡಿಯಾದಲ್ಲೂ ಇದರ ಕಾರ್ಯ ಪ್ರವೃತ್ತರಾಗಿದ್ದಾರೆ.
ಭಾರತದಲ್ಲಿ ಕೆಜಿಎಫ್ ಕಾರ್ಯಕರ್ತರು ಸಾಕಷ್ಟು ವಿಧ್ವಂಸಕ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ. 1997ರ ಏಪ್ರಿಲ್ ಮತ್ತು ಜೂನ್ನಲ್ಲಿ ಪಠಾಣ್ಕೋಟ್ ಎರಡು ಬಸ್ಗಳಲ್ಲಿ ಬಾಂಬ್ ಸ್ಫೋಟ ಸಂಭವಿಸಿದೆ. ಇದು ಹಲವಾರು ಪ್ರಯಾಣಿಕರು ಸತ್ತಿದ್ದಲ್ಲದೆ ಹಲವಾರು ಮಾರಣಾಂತಿಕವಾಗಿ ಗಾಯಗೊಂಡರು. ಜೂನ್ 1998ರಲ್ಲಿ ಶಾಲಿಮಾರ್ ಎಕ್ಸ್ಪ್ರೆಸ್ ರೈಲಿನಲ್ಲಿ ಕೆಜಿಎಫ್ ಸದಸ್ಯರು ಬಾಂಬ್ ಸ್ಫೋಟಿಸಿದರು. ಇದರಿಂದ ಹಲವಾರು ಸಾವನ್ನಪ್ಪಿದರು. ಪಾಕಿಸ್ತಾನಕ್ಕೆ ಗಡಿಪಾರು ಮಾಡಬೇಕೆಂದು ಭಾರತ ಬಯಸುತ್ತಿರುವ 20 ಭಯೋತ್ಪಾದಕರಲ್ಲಿ ಒಬ್ಬರಾದ ನೀತಾ ಅವರು ಅಕ್ಟೋಬರ್ 2001ರಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಕಥುವಾದಲ್ಲಿ ಡಿಎಸ್ಪಿ ದೇವಿಂದರ್ ಶರ್ಮಾ ಅವರ ಹತ್ಯೆಯಲ್ಲಿ ಭಾಗಿಯಾಗಿದ್ದಾರೆ ಎಂದು ಆರೋಪವೂ ಕೂಡ ಕೇಳಿಬಂತು. ಸದ್ಯ ಕೆಜಿಎಫ್ನ ಸದಸ್ಯರನ್ನ ಉತ್ತರ ಪ್ರದೇಶದಲ್ಲಿ ಎನ್ಕೌಂಟರ್ ಮಾಡಿರೋ ಈ ಉಗ್ರ ಸಂಘಟನೆಗಳಿಗೆ ಪೊಲೀಸರು ನೀಡಿರೋ ಸ್ಪಷ್ಟ ಎಚ್ಚರಿಕೆಯ ಸಂದೇಶವಾಗಿದೆ. ಪಂಜಾಬ್ ಬಳಿಕ ಉತ್ತರ ಪ್ರದೇಶದ ಸಿಖ್ ಜನಸಂಖ್ಯೆ ಇರೋ ಪ್ರದೇಶದಲ್ಲಿ ಖಲಿಸ್ತಾನಿ ಉಗ್ರರು ತಮ್ಮ ಚಟುವಟಿಕೆ ವ್ಯಾಪ್ತಿಯನ್ನು ವಿಸ್ತರಿಸುವ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ. ಆದರೆ ಇದಕ್ಕೆ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ದಿಟ್ಟ ಉತ್ತರವನ್ನು ನೀಡಿದ್ದಾರೆ. ಉಗ್ರವಾದಕ್ಕೆ ಗುಂಡೇಟು ಉತ್ತರ ಎಂದು ತೋರಿಸಿಕೊಟ್ಟಿದ್ದಾರೆ. ಕೇವಲ ಎನ್ಕೌಂಟರ್ ಮಾತ್ರವಲ್ಲ, ಎನ್ಕೌಂಟರ್ ನಡೆದ ಪಿಲಿಭಿತ್ ಪುರದಲ್ಲಿ ಈ ಉಗ್ರರಿಗೆ ಯಾರಾದರೂ ಸಹಾಯ ಮಾಡಿದ್ರಾ, ಆಂತರಿಕವಾಗಿ ಯಾರೊಂದಿಗೆ ನಂಟು ಹೊಂದಿದ್ರು ಎಂಬುದರ ಬಗ್ಗೆಯೂ ಉತ್ತರ ಪ್ರದೇಶದ ತನಿಖಾ ತಂಡಗಳು ತನಿಖೆಯನ್ನು ಆರಂಭಿಸಿವೆ. ಒಟ್ಟಿನಲ್ಲಿ ಉಗ್ರವಾದ ಭಾರತವನ್ನ ಬೆಂಬಿಡದೆ ಕಾಡುತ್ತಲೇ ಇದ್ದು, ಆಗಾಗ ಘರ್ಷಿಸುವ ಪೊಲೀಸ್ ಗನ್ಗಳು ಇದಕ್ಕೆ ಉತ್ತರ ಹೇಳುತ್ತಲೇ ಇವೆ. ನೀವಿನ್ನೂ Akhand Bharat ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಇತರರಿಗೂ ಶೇರ್ ಮಾಡಿ. ಅಖಂಡ ಭಾರತ ಸನಾತನ ಯುಗಾರಂಭ.